ಮೊದಲೆಲ್ಲ ಒಂದು ಕಾಲದಲ್ಲಿ ಭೂಮಿ ಇರ್ತಾ ಇತ್ತು, ಭೂಮಿ ಇರ್ತಾ ಇತ್ತು, ಮಳೆ ಬೀಳ್ತಾ ಇತ್ತು, ಕೆಲಸ ಮಾಡ್ಲಿಕ್ಕೆ ಜನನೂ ಇರ್ತಾ ಇದ್ರು, ನಡೀತಾ ಇತ್ತು. ಈಗ ಭೂಮಿನೂ ಕಡಿಮೆ, ಕೆಲಸ ಮಾಡೋ ಜನನೂ ಕಡಿಮೆ, ಮಳೆನೂ ಕಡಿಮೆ. ಹೀಗಾಗಿ ಬೇಸಾಯದ ಒಂದರ ಮೇಲೆ ಯಾರೆಲ್ಲ ಅವಲಂಬನೆ ಆಗಿರ್ತಾರೆ ಅವರು ಆರ್ಥಿಕವಾಗಿ ಹಿನ್ನಡೆ ಆಗ್ತಾರೆ. ಬೇಸಾಯ ಒಂದರಿಂದನೇ ಇವತ್ತು ಯಾರು ಕೂಡ ಆರ್ಥಿಕವಾಗಿ ಶಕ್ತಿವಂತರಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ರೆ ಅವರು ದೊಡ್ಡ ವಿದ್ಯಾವಂತರಾಗ್ತಾರೆ. ಆ ದೊಡ್ಡ ವಿದ್ಯಾವಂತರಾದ ಹಿನ್ನೆಲೆಯಲ್ಲಿ ಅವರು ಕೂಡ ಉತ್ತಮವಾದಂತಹ ರೀತಿಯಲ್ಲಿ ಜೀವನವನ್ನು ಸಾಗಿಸಲಿಕ್ಕೆ ಪ್ರಯತ್ನ ಆಗ್ತದೆ. ಅವ್ರ ತಂದೆ ತಾಯಿಯಂದಿರಿಗೂ ಕೂಡ ಉತ್ತ ಅಂತಿಮ ದಿನಗಳಲ್ಲಿ ಉತ್ತಮವಾದಂತಹ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಸಮಾಜದಲ್ಲಿ ಗೌರವವನ್ನು ಕೂಡ ಬರ್ತದೆ. ಆ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ವಿದ್ಯೆಗೆ ಮಾತ್ರ ಶಕ್ತಿ ಇರೋದು. ಆದ್ರಿಂದ ಎಲ್ಲ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಆ ದೃಷ್ಟಿಯಿಂದಲೇ ಸರ್ಕಾರದಿಂದ ಯೂನಿಫಾರ್ಮ್ ಕೊಡ್ಬೋದು, ನಿಮಗೆ ಶೂ ಬಗ್ಗೆ ಕೊಡ್ಬೋದು, ಪುಸ್ತಕ ಕೊಡ್ಬೋದು, ಸ್ಕಾಲರ್ಶಿಪ್ ಕೊಡ್ಬೋದು, ಎಲ್ಲನೂ ಕೂಡ ಸರ್ಕಾರ ಕೊಡ್ತಾರೆ. ಆದರೆ ನಮ್ಮ ತಾಲೂಕಲ್ಲಿ ಮಾತ್ರ, ನಮ್ಮ ಕ್ಷೇತ್ರ ಅಂದ್ರೆ ಕುಡುವರ ಹೋಬಳಿನೂ ಸೇರಿಸ್ಕೊಂಡು ಈ ಸಾರಿ ನಾವು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ತೀವಿ. ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಎಷ್ಟು ನೋಟ್ ಪುಸ್ತಕಗಳು ಬೇಕು, ಎಸ್ ಎಲ್ ಸಿ ಅವ್ರಿಗೆ ಹನ್ನೆರಡು ಪುಸ್ತಕ ಬೇಕಾಗ್ತದೆ. ನಾವು ಅಷ್ಟನ್ನು ಕೂಡ ಆಯಾ ಗ್ರಾಮ ಪಂಚಾಯಿತಿಯ ಅನುದಾನದಲ್ಲಿ ನಾವು ಅದನ್ನ ವ್ಯವಸ್ಥೆ ಮಾಡಿಕೊಂಡು ಇವತ್ತು ನಮ್ಮ ತಾಲೂ ಮಧುಗಿರಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶಾಲೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಯಾರೋ ದಾನಿಗಳು ಅಂತ ಬಂದು ಯಾವುದೋ ಒಂದು ಶಾಲೆಯಲ್ಲಿ ಒಂದು ಇಪ್ಪತ್ತೈದು ಜನ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಹಾಕೊಂಡು ಹೊರಟೋಗ್ಬಿಡ್ತಾರೆ. ಆದರೆ ನಾವು ಫೋಟೋನು ತೆಗೆಸ್ಕೊಂಡಿಲ್ಲ, ಏನಿಲ್ಲ. ನಾವು ಎಲ್ಲ ಮಕ್ಕಳಿಗೂ ಕೂಡ ಅದು ತಲುಪಿಸ್ಬೇಕು, ತಲುಪಿರೋದನ್ನ ಸರಿಯಾಗಿ ಖಾತ್ರಿ ಮಾಡ್ಕೋಬೇಕು ಅಂತೇಳಿ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ಶ್ರಮ ವಹಿಸಿ ಅದನ್ನು ಕೂಡ ಮಾಡಿದ್ರು. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನ ಕೊಡ್ತಕ್ಕಂಥದ್ದನ್ನ ಮಾಡಬೇಕು. ಯಾರಾದ್ರೂ ಮಕ್ಕಳಿಗೆ ವಿದ್ಯೆಯನ್ನ ವಂಚಿಸಿದ್ರೆ ಅಪ್ಪ ಅಮ್ಮಂದಿರು ಯಾರಿದ್ರೆ ಪೋಷಕರಿದ್ದಾರಲ್ಲ, ಅವರಂತಹ ದೊಡ್ಡ ಪಾಪಿಸ್ಟು ಯಾರು ಇಲ್ಲ ಅಂತೇಳಿ ಆ, ನಾವು ತಿಳ್ಕೊಬೇಕಾಗ್ತದೆ. ಆದ್ರಿಂದ ವಿದ್ಯೆಯಿಂದ ಮಕ್ಕಳನ್ನ ವಂಚನೆ ಮಾಡಬಾರ್ದು. ಯಾರಾದ್ರೂ ಕೂಡ ತಂದೆ ತಾಯಿ ಅಂದ್ರೆ ಅಯ್ಯೋ ನಾವು ಬಡವರಪ್ಪ, ನಮ್ಮ ಮನೇಲಿ ಹುಟ್ಬಿಟ್ಟಿದ್ದಾನೆ, ಅವನ್ ದಡ್ಡ ಇರ್ತಾನೆ, ಆ ರೀತಿ ಭಾವನೆ ಇಟ್ಕೋಬಾರ್ದು. ಪ್ರತಿಯೊಬ್ಬ ಮಗುನಲ್ಲೂ ಕೂಡ ಅವನ್ ಬಡವ್ರ ಮನೆಯಲ್ಲಿ ಹುಟ್ಟಿರ್ಲಿ, ಯಾವುದೇ ಜಾತಿಯವ್ರ ಮನೆಯಲ್ಲಿ ಹುಟ್ಟಿರ್ಲಿ, ಯಾವುದೇ ಊರಲ್ಲಿ ಹುಟ್ಟಿರ್ಲಿ, ದೇವರು ಮಾತ್ರ ಸರಿಸಮಾನಾಗಿ ಬುದ್ಧಿವಂತಿಕೆ ಕೊಟ್ಟಿರ್ತಾರೆ. ಅವ್ರು ಯಾರು ಕೂಡ ದಡ್ಡರಿರೋದಿಲ್ಲ. ಆ ಎಲ್ಲ ಬುದ್ಧಿವಂತಿಕೆಯನ್ನು ಹೊರಹೊಮ್ಮಿಸ್ತಕ್ಕಂಥ, ಪ್ರತಿಭೆಯನ್ನು ಹೊರಹೊಮ್ಮಿಸ್ತಕ್ಕಂಥ ಅವಕಾಶ ಮಕ್ಕಳು ದೊರಕಬೇಕಷ್ಟೆ.
ಎಷ್ಟು ಜನ ಈಗ ಇಲ್ಲಿ ನಮ್ಮ ರಾಜಶೇಖರ ರೆಡ್ಡಿ ಕೂತಿದ್ದಾರೆ ಕಲ್ದೇಪುರದವರು, ಅವರು ಕೆ ಪಿ ಜೆ ರೆಡ್ಡಿ ಅಂತೇಳಿ ಅವರು ಈ ರಾಕೆಟಲ್ಲಿ ಒಂದು ಟ್ಯೂಬ್ ಅವರೇ ಮಾಡ್ತಾರೆ. ಇವತ್ತು ಕೂಡ ಬೆಂಗಳೂರಿನಲ್ಲಿ ಅವರು ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಅವರು ಒಂದು ಕಾಂಪ್ಲೆಕ್ಸ್ ಇಟ್ಕೊಂಡಿದ್ದಾರೆ. ಅವರು ಒಂದು ಟ್ಯೂಬ್ ರಾಕೆಟ್ ಕೊಡ್ತಾರೆ. ಆ ಕಾಂಪೋನೆಂಟ್ಗೆ ಹೆಸರೇ ರೆಡ್ಡಿ ಟ್ಯೂಬ್ ಅಂತ ಇಟ್ಟವರು. ರೆಡ್ಡಿ ಟ್ಯೂಬ್ ಅಂತ ಹೇಳಿದ್ರೆ ಕೆ ಪಿ ಜೆ ರೆಡ್ಡಿ ಅವರ ಹೆಸರು ಇಟ್ಕೊಂಡಿಲ್ಲ, ಸಮುದಾಯದ ರೆಡ್ಡಿ ಹೆಸರು ಇಟ್ಟಿದ್ದಾರೆ. ಅದಕ್ಕೆ ಅದಕ್ಕೆಲ್ಲ ಹೆಮ್ಮೆ ಪಡ್ಬೇಕೆಲ್ಲರು. ನನ್ನ ಕ್ಷೇತ್ರದವರು, ನನ್ನ ಕ್ಷೇತ್ರದ ಒಬ್ಬ ಪ್ರತಿಭಾನ್ವಿತ ಮನುಷ್ಯ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ದಾನೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನಾವೆಲ್ಲ ಹೆಮ್ಮೆ ಪಡುವಂತ ಜನರಾಗಬೇಕು ನಾವು. ಆ ರೀತಿ ನಮ್ಮ ಮಕ್ಕಳನ್ನು ಕೂಡ ನಾವು ಮಾಡಬೇಕು ಅನ್ನೋ ಒಂದು ಆಸಕ್ತಿಯ ಆಸೆನೂ ಕೂಡ ಇಲ್ಲಿನ ಪೋಷಕರಲ್ಲಿ ಬರಬೇಕು ಅಂತಕ್ಕಂಥದ್ದಕ್ಕೆ ನಾನು ಅವರ ಹೆಸರನ್ನ ತೆಗೆದುಕೊಂಡು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಹೀಗಾಗಿ ವಿದ್ಯೆಯಿಂದ ಮಕ್ಕಳನ್ನ ವಂಚನೆ ಮಾಡದಂಥ ಪೋಷಕರು ಯಾರೇ ಇದ್ದರೂ ಅವರೆಲ್ಲ ಪಾಪಿಷ್ಟ್ರು ಅಂತಕ್ಕಂಥದ್ದನ್ನು ನಾನು ಪದೇ ಪದೇ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು. ನಾವು ಈಗ ಶಾಲೆಗಳ ಕೊಠಡಿಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಅವೆಲ್ಲವನ್ನು ಕೂಡ ಇನ್ನು ಒಂದು ವರ್ಷದಲ್ಲಿ ನಾವು ನನ್ನ ಕ್ಷೇತ್ರದಲ್ಲಿ ನಮ್ಮ ಬೇರೆ ಬೇರೆ ಬಂದಂಥ ಗ್ರ್ಯಾಂಟ್ಗಳಲ್ಲೂ ಕೂಡ ನಾವು ಶಾಲೆಗಳಿಗೆ, ಅಂಗನವಾಡಿಗಳಿಗೆ, ಆಸ್ಪತ್ರೆಗಳಿಗೆ ಇವೆಲ್ಲದಕ್ಕೂ ಕೂಡ ಈಗಾಗಲೇ ಹಂಚಿಕೆಯನ್ನು ಮಾಡಿದ್ದೇನೆ. ಮುಂದಿನ ಈ ಒಂದು ವರ್ಷದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸರ್ವತೋಮುಖ ಅಭಿವೃದ್ಧಿಯನ್ನ ಕಾಣ್ತಕ್ಕಂಥದ್ದಕ್ಕೆ ನಾವು ನೀವು ಎಲ್ಲ ಸೇರಿ ಪ್ರಯತ್ನ ಮಾಡೋಣ. ಈಗ ನೀರಾವರಿ ನಮ್ಮ ಕೊಡಗೇನಹಳ್ಳಿ ಒಂದು ಕಾಲದಲ್ಲಿ ಸುಭಿಕ್ಷವಾಗಿದ್ದಂಥ ಹೋಬಳಿ. ಈಗ ಮಳೆ ಅಭಾವದಿಂದ ನಾವೆಲ್ಲ ಮಳೆ ಆಶ್ರಯದಲ್ಲಿ ಇರ್ತಕ್ಕಂಥವ್ರು, ಮಳೆ ಆಶ್ರಯದಲ್ಲಿ ಇರ್ತಕ್ಕಂಥವ್ರು ಇವತ್ತು ಭೂಮಿಯನ್ನು ನಂಬಿ ಜೀವನ ಮಾಡ್ತಕ್ಕಂಥವ್ರಿಗೆ ಮಳೆ ಬೀಳಲಿಲ್ಲ ಅಂತ ಹೇಳಿದ್ರೆ ಅವ್ರ ಜೀವನದಲ್ಲಿ ಆರ್ಥಿಕವಾಗಿ ಹಿನ್ನಡೆನೂ ಕೂಡ ಆಗ್ತದೆ. ಆದ್ರಿಂದ ಮುಂದಿನ ದಿನಮಾನಗಳಲ್ಲಿ ಈ ಒಂದು ನೀರಿನ ಲಭ್ಯತೆಗೋಸ್ಕರನೇ ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಕೆಲಸ ಮತ್ತೆ ಕುಡಿಯೋ ನೀರಿಗೂ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದಕ್ಕೆ ಈ ಒಂದು ಏನು ಕೆರೆ ತುಂಬತಕ್ಕಂಥ ಕಾಮಗಾರಿ ಸುಮಾರು ಇನ್ನೂರ ಅರವತ್ತೆಂಟು ಕೋಟಿನಲ್ಲಿ ಸುಮಾರು ನಲವತ್ತೈದು ಕೆರೆಗಳಿಗೆ ನೀರನ್ನು ತುಂಬಿಸ್ತಾ ಇದ್ದೇವೆ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಏನು ವಾಟರ್ ಟೇಬಲ್ ಇದೆಯಲ್ಲ, ಸುಮಾರು ಏಳ್ನೂರು ಎಂಟುನೂರು ಅಡಿಗೆ ಹೋಗ್ತದೆ. ಅದು ಸುಮಾರು ನಾನ್ನೂರು ಅಡಿ ಒಳಗಡೆ ನೀರಿನ ಲಭ್ಯತೆ, ಏನು ಭೂಗರ್ಭದಲ್ಲಿರ್ತಕ್ಕಂಥ ನೀರಿನ ಮಟ್ಟ ಸುಮಾರು ಒಂದು ನಾನ್ನೂರು ಅಡಿ ಐನೂರು ಅಡಿ ಒಳಗಡೆ ತರ್ತಕ್ಕಂಥದ್ದು. ಮತ್ತೆ ಬಹಳಷ್ಟು ಚೆಕ್ ಡ್ಯಾಮ್ಗಳನ್ನು ಮಾಡಿದೆ. ಆ ಚೆಕ್ ಡ್ಯಾಮ್ಗಳನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹಳಷ್ಟು ಕಡೆ ಇವತ್ತು ಜಲ ಅಂತರ್ಜಲದ ಮಟ್ಟ ಹೆಚ್ಚಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೆರೆ ತುಂಬತಕ್ಕಂಥ ಕೆಲಸ ಆದ ಮೇಲೆ ಅಂತರ್ಜಲದ ಮಟ್ಟ ಇನ್ನೂ ಹೆಚ್ಚುತ್ತೆ. ಜನಗಳಿಗೂ ಕೂಡ ಯಾವುದೇ ರೀತಿಯ ಕುಡಿಯೋ ನೀರಿರ್ಬೋದು, ದನಕರುಗಳಿಗಿರ್ಬೋದು, ಬೇಸಾಯಕ್ಕಿರ್ಬೋದು, ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಅದರ ಲಾಭ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಜನರಿಗೂ ಕೂಡ ನೆಮ್ಮದಿಯ ಬದುಕನ್ನ ಕಾಣಬೇಕು. ಇದು ನನ್ನ ಉದ್ದೇಶ. ನೆಮ್ಮದಿಯ ಬದುಕನ್ನ ಕಾಣಬೇಕು. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಗೌರವಯುತವಾಗಿ ಸಮಾಜದಲ್ಲಿ ಬಾಳುವೆಯನ್ನ ನಡೆಸ್ತಕ್ಕಂಥ, ನೆಮ್ಮದಿಯ ಜೀವನವನ್ನು ನಡೆಸ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಲಿಕ್ಕೆ ನಾವೆಲ್ಲರೂ, ನಾವು ನೀವು ಎಲ್ಲ ಸೇರಿ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಹೊಸ ಕೊಠಡಿ, ರಿಪೇರಿಗಳು, ಕಾಂಪೌಂಡು, ಶೌಚಾಲಯ, ಆಟದ ಮೈದಾನ ಇವೆಲ್ಲಕ್ಕೂ ಕೂಡ ಸುಮಾರು ಕ್ಷೇತ್ರದಲ್ಲಿ ಆರುನೂರಕ್ಕೂ ಹೆಚ್ಚು ಕಾಮಗಾರಿಗಳನ್ನು ಸುಮಾರು ಅರವತ್ತು ಕೋಟಿ ವೆಚ್ಚದಲ್ಲಿ ನಾವು ಈಗಾಗಲೇ ಕೈಗೊಳ್ತಾ ಇದ್ದೇವೆ. ಆ ಎಲ್ಲ ಕಾಮಗಾರಿಗಳು ನಮ್ಮ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಅಂತಕ್ಕಂಥದ್ದನ್ನ ನೀವೆಲ್ಲ ತಿಳ್ಕೊತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಈ ಮಾಧ್ಯಮದವ್ರು ಬೆಂಗಳೂರಿಂದ ಬಂದ್ರೆ ತುಮಕೂರಿಂದ ಬಂದ್ರಪ್ಪ ನೀವು, ತುಮಕೂರಿಂದ ಬಂದು ಅವ್ರಿಗೋಸ್ಕರ ಹೇಳ್ಬೇಕು. ನಾನು ಇವತ್ತು ನಿಮ್ಮ ಮುಂದೆ ಮಾಜಿ ಸಚಿವರಾಗಿ ಮಾತಾಡ್ತಾ ಇರೋದು. ಮಾಜಿ ಸಚಿವ ಅಂತ ಕ್ಷಣಕ್ಕೆ ನಿಮ್ಮ ಪ್ರೀತಿ ವಿಶ್ವಾಸ ಏನು ಕಡಿಮೆ ಆಗಿಲ್ಲ, ಇನ್ನೂ ಜಾಸ್ತಿ ಆಗಿದೆ ನನಗೆ. ಗೊತ್ತಾಯ್ತಾ? ಸಚಿವ ಸ್ಥಾನ ಇದ್ರೂ ಒಂದೇ, ನಮ್ಗೆ ಇಲ್ಲದೆ ಇದ್ರೂ ಒಂದೇ. ನಿಮ್ ಕೆಲಸ ಮಾಡೋದಕ್ಕೆ ಸಚಿವ ಆಗ್ಲೇಬೇಕು ಅಂತ ಏನಿಲ್ಲ, ಎಮ್ ಎಲ್ ಎನೂ ಕೂಡ ಆಗ್ಲೇಬೇಕು ಅಂತ ಏನಿಲ್ಲ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿದ್ರೆ, ನಾನು ಈ ಹನ್ನೊಂದು ಕ್ಷೇತ್ರದಲ್ಲಿ ನನಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದು ಸುಮಾರು ಮೂವತ್ತೈದು ಸಾವಿರದ ಐನೂರು ಓಟ್ಗಳ ಬಹುಮತದಲ್ಲಿ ಗೆದ್ದಿರೋದು. ಓಟ್ ಮೂವತ್ತೈದು ಸಾವಿರ ಅಲ್ಲ, ಲೀಡೇ ಮೂವತ್ತೈದು ಸಾವಿರದ ಐನೂರು ಓಟ್. ಇವತ್ತು ಸಚಿವ ಸ್ಥಾನ ಹೋದ ಮೇಲೆ ಚುನಾವಣೆಗೆ ಹೋದ್ರೆ ಇನ್ನೂ ಒಂದಷ್ಟು ಜಾಸ್ತಿನೇ ಆಗ್ತವೆ ಹೊರತು ಕಡಿಮೆ ಆಗಲ್ಲ. ಇವತ್ತು ಎಲ್ಲ ಜನರ ಸಹಾನುಭೂತಿ ನನ್ನ ಕಡೆ ಇದೆ. ನಾನು ಸಚಿವ ಸ್ಥಾನವನ್ನು ಕಳೆದಿರ್ಬೋದು, ನಾನೇನು ಭ್ರಷ್ಟಾಚಾರ ಮಾಡಿಲ್ಲ, ಅಥವಾ ನಾನೇನು ಅಧ್ಯಕ್ಷನಾಗಿ ಇಲಾಖೆ ನಡೆಸಿಲ್ಲ, ಮತ್ತು ಜನಪರವಾಗಿ ಇಡೀ ರಾಜ್ಯದಲ್ಲಿ ನಾನು ಕೆಲಸ ಮಾಡಿರ್ತೇನೆ. ಈಗ ಎರಡು ಕಾಯ್ದೆಗಳನ್ನ ಮೊನ್ನೆ ಮಂಜೂರಾಗಿದೆ ವಿಧಾನಸಭೆಯಲ್ಲಿ. ಆ ಎರಡು ಕಾಯ್ದೆಗಳ ಮಹತ್ವ ಇನ್ನೊಂದು ಸ್ವಲ್ಪ ದಿವಸ ಕಳಿಬೇಕು, ಒಂದು ವರ್ಷ ಎರಡು ವರ್ಷ ಕಳಿಬೇಕು. ನೀವು ಏನು ಗ್ರಾಮ ಪಂಚಾಯಿತಿಗಳಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ರಿಸರ್ವೇಶನ್ ಇದೆ, ಅದೇ ರೀತಿ ರಿಸರ್ವೇಶನ್ ನಿಮ್ಮ ಡೈರಿಗಳಿಗೆ ಮತ್ತು ಸೊಸೈಟಿಗಳಿಗೂ ಕೂಡ ಆ ಕಾಯ್ದೆನಲ್ಲಿ ಲಾಗು ಮಾಡಿದ್ದೀನಿ. ಅದರಲ್ಲಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಗ್ರಾಮ ಪಂಚಾಯಿತಿಗೆ ಯಾವ ಥರ ರಿಸರ್ವೇಶನ್ ಅನ್ನ ಇಟ್ಟಿದ್ದೀವಿ, ಅದೇ ರೀತಿ ಸಹಕಾರಿ ಸಂಘಗಳಿಗೂ ಕೂಡ ರಿಸರ್ವೇಶನ್ ಅನ್ನ ಇಟ್ಟಿರ್ತಕ್ಕಂಥ ಕಾಯ್ದೆ ನಾನು ಮಾಡಿದಂಥ.
ನಾನು ನಾನು ಅದನ್ನು ತಯಾರು ಮಾಡಿದಂಥವ್ನು. ನನ್ನ ದುರದೃಷ್ಟ ಅದನ್ನು ಅಸೆಂಬ್ಲಿನಲ್ಲಿ ಮಂಜೂರು ಮಾಡಲಿಕ್ಕೆ ಒಮ್ಮೆ ಮಾಡಿಸಿದ್ದೆ. ಅದು ಗವರ್ನರ್ ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ರು. ಆ ಸಲಹೆಗಳನ್ನು ಇನ್ಕಾರ್ಪೊರೇಟ್ ಮಾಡಿ ಮೊನ್ನೆ ಮಾಡಿದ್ದೆ. ಅದನ್ನು ಇಂಟ್ರಡ್ಯೂಸ್ ಮಾಡೋದು ನನಗೆ ಅವಕಾಶ ಆಗಲ್ಲ, ಬೇರೆ ವಿಚಾರ. ಆದರೆ ಉದ್ದೇಶ ಈಡೇರಿದೆ. ಎರಡು ಸದನದಲ್ಲೂ ಕೂಡ ಅದು ಮಂಜೂರಾತಿ ಆಗಿದೆ. ಅದು ಮುಂದಿನ ದಿನಮಾನಗಳಲ್ಲಿ ಅದು ಜಾರಿ ಆಗ್ತದೆ. ಅದನ್ನು ನಾವು ನೋಡಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ. ಅದಾಗುತ್ತೆ ಅಂತಕ್ಕಂಥ ನಂಬಿಕೆನೂ ಕೂಡ ಇದೆ. ಜೊತೆನಲ್ಲಿ ನಿನ್ನೆ ಮೊನ್ನೆ ಟಿ ವಿಲಿ ತೋರಿಸ್ತಾವ್ರೇನೋ ಬಿ ಜೆ ಪಿಗೆ ಸೇರ್ಬಿಡ್ತಾರೆ ಅಂತ. ನಾನ್ಯಾಕೆ ಬಿ ಜೆ ಪಿಗೆ ಸೇರೋಕೆ ಹೋಗ್ಲಿ? ಸೇರೋದು ಸೇರ್ತಾರೆ. ನನಗೇನು ಬಿ ಜೆ ಪಿಗೆ ಸೇರೋ ಅವಕಾಶ ಏನಿಲ್ಲ. ನಾನು ಯಾವ ಪಾರ್ಟಿಲಿ ನಿಂತ್ಕೊಂಡು ಬಂದರೂ ಓಟ್ ಹಾಕ್ತೀರಾ ನೀವು, ಇಂಡಿಪೆಂಡೆಂಟ್ ನಿಂತರೂ ಓಟ್ ಹಾಕ್ತೀರಾ. ಅದರಿಂದ ನಾನೇ ಯಾಕೆ ಪಾರ್ಟಿ ಬಿಡಕ್ಕೆ ಹೋಗ್ಬೇಕು? ಏನು ನನಗೇನು ತೊಂದರೆ ಮಾಡಿದ್ದೆ ಪಾರ್ಟಿ? ಪಾರ್ಟಿ ಮಂತ್ರಿ ಕೆಲಸ ತೆಗೆದಾಕ್ಷಣಕ್ಕೆ ತೊಂದರೆ ಮಾಡೋರಿಂದ ಏನಲ್ಲ. ನಾನು ಈ ಜಿಲ್ಲೆನಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರತಿ ಕ್ಷೇತ್ರದಲ್ಲಿ ಯಾರನ್ನು ಬೇಕಾದ್ರೂ ಗೆಲ್ಸೋದು, ಯಾರನ್ನು ಬೇಕಾದ್ರೂ ಸೋಲ್ಸೋ ಶಕ್ತಿ ಇದೆ ನನಗೆ, ನೀವು ಕೊಟ್ಟಿರೋದು. ಅದರಿಂದ ನಾನು ಯಾವತ್ತೂ ರಾಜಕೀಯದಲ್ಲಿ ಬೆನ್ನು ತೋರಿಸೋನೇ ಅಲ್ಲ. ಎಂಥದೇ ಕಷ್ಟ ಬಂದರೂ ಎದೆ ಇಡೋನೇ ಹೊರತು ಬೆನ್ನು ತೋರೋನಲ್ಲ ನಾನು. ಆದ್ರಿಂದ ನಾನು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನ ತೊರೆಯೋದು ಇಲ್ಲ. ಮತ್ತೆ ಏನು ರಾಜ ರಾಹುಲ್ ಗಾಂಧಿ ಅವರಿಗೇನು ವೋಟ್ ಚೋರಿ ಇದ್ರಲ್ಲ, ಅದಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲನೂ ಇದೆ ನಂದು. ಮತ್ತು ಯಾವುದೇ ಊಹಾ ಪೋಹಕ್ಕೆ ಯಾರು ಕೂಡ ಅದಕ್ಕೆ ನೀವು ಮಾನ್ಯತೆಯನ್ನಾಗಲಿ ಕಿವಿಯನ್ನಾಗಲಿ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ. ಯಾರ್ಯಾರೋ ಏನೇನೋ ಹೇಳ್ಕೊಳ್ಳೋದೆಲ್ಲ ಏನಂದ್ರೆ ಅವರೆಲ್ಲ ಯಾಕೆ ಹೇಳ್ತಾವ್ರೆ, ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದಕ್ಕೆ ನನಗೆಲ್ಲ ಅರ್ಥ ಆಗ್ತದೆ. ಮತ್ತೆ ಬಹಳಷ್ಟು ಜನ ಸುಮಾರು ಒಂದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದೆಹಲಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನು ಚರ್ಚೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಅವರಲ್ಲಿ ಮನವಿ ಮಾಡ್ತೇನೆ, ದೆಹಲಿಗೆ ಹೋಗ್ತಕ್ಕಂಥ ಅಗತ್ಯತೆ ಏನಿಲ್ಲ. ಎಲ್ಲಿನ ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ, ರಾಜ್ಯದಲ್ಲಿ ನಮ್ಮ ಪಕ್ಷದ ನೇತೃತ್ವ ವಹಿಸಿರ್ತಾರೆ, ಅಲ್ಲಿನವರೆಗೂ ನನ್ನ ಭವಿಷ್ಯಕ್ಕೆ ಯಾವುದೇ ಕೊರತೆ ಇಲ್ಲ ಅಂತ ಹೇಳಿ ನಿಮ್ಮಲ್ಲಿ ನಾನು ಹೇಳಲಿಕ್ಕೆ ಬಯಸಿ ನಿಮ್ಮ ಮಾಧ್ಯಮದವ್ರಿಗೋಸ್ಕರ ಇಷ್ಟು ವಿಚಾರ ಹೇಳ್ತಾ ಇದ್ದೀನಿ. ನೀವು ಎಲ್ಲನ ತೋರಿಸ್ಕೊಳ್ಳಿ, ಎಲ್ಲ ನಾವು. ಆದ್ರಿಂದ ಏನು ನಮಗೆ ಕೊಡಗೇನಹಳ್ಳಿ ಹೋಬಳಿ ಅಂತ ಹೇಳಿದ್ರೆ ನಾನು ಬಹುಮತದ ಹೇಳ್ತಾ ಬರ್ತಾ ಇದ್ದೆ. ಕೊಡಗೇನಹಳ್ಳಿ ಹೋಬಳಿ ನನಗೆ ಹದಿನೈದು ಸಾವಿರ ಬಹುಮತ ಕೊಟ್ಟರು. ಹದಿನೈದು ಸಾವಿರ ಓಟು ಬಹುಮತ ಕೊಡೋದು ಒಂದು ಹೋಬಳಿನಲ್ಲಿ ಅಂತ ಹೇಳಿದ್ರೆ.